So hello guys, welcome back in my new video guys. ಯಾರ್ಯಾರು ಹೊಸಬ್ರಿದ್ದೀರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಹಾಕೊಳ್ಳಿ ಗೈಸ್. ಪೀಕ್ ಗಿರಿಯನ ಅಂತೋದು ಆಗಿಲ್ಲ. ಸೊ ಅದಕ್ಕೆ ಮೈಸೂರು ಇಳ್ಕೊಂಡಿದ್ದೀವಿ. ಮೈಸೂರಲ್ಲಿ ಒಳ್ಳೆ ಲೂಟ್ ಸಿಗುತ್ತೆ, ಬನ್ನಿ ಗೈಸ್.
ಲೋ, ಭೀಮ ಶಕ್ತಿಗಳಿದೆ, ಯಾಕೋ ಇಲ್ಲಿ ನಿಲ್ಸಿದೆ?
ಭೀಮಾ ಶಕ್ತಿ ಬೆಂಕಿ ಹತ್ಕೊಂಡು ಆಯ್ತು ಕಣ.
ನೋಡು, ನನ್ನ ಹತ್ರ ಎನಿಮಿ ಬಂದ, ನಾನು ಆಡ್ತೀನಿ ಫೈಟು, ಎನಿಮಿ ಆಗ್ತಾನೆ ಎತ್ತು. ಲೋ, ಒಬ್ಬ ನೋಡ್ದೆ ಕಣ, ಭೀಮನ್ ಥರ ಬಂದು ಇನ್ನೊಬ್ಬ ಹಿಂದೆ ನೋಡಿದ್ಬಿಟ್ಟ ಕಣ ಲೋ.
ಆಡದೆ ಬಾಟಾಟಗಳು, ಅದ್ರಲ್ಲಿ ಬೇರೆ ಡೆಲಿವರಿ ದಿಂಗ್ ಕೂತ್ಕೊತಾನೆ.
ಲೋ, ನೀನ್ ರಿವೈವ್ ಹಾಕೋ ತನಕ ನಾನು ಸಾಂಗ್ ಕೇಳ್ತೀನಿ ಹೋಗೋ.
ಮ್ಯೂಸಿಕ್.
ಅವಂದು ತುಂಬಾ ಚಿಕ್ಕದು, ನಿಂದಕ್ಕಿಂತ ನಂದು ದೊಡ್ಡದು.
ಹೇಯ್ ಟು ಟು, ನಿನ್ ಸಾಂಗ್ ಕೇಳೋಕ್ಕಿಂತ ಯಾವ್ದಾರ ಕೊತ್ಮೀರಿ ಸೊಪ್ಪು ಗಿಡಕ್ಕೆ ಜ್ಞಾನ ಕಾಣಿಸೋದು ಒಳ್ಳೆ. ಹೇಳೋ ಫಸ್ಟ್ ಆಲ್ ನಿನ್ ಹಾಕ್ಬಿಡ್ತೀನಿ, ಇಲ್ಲ ಅಂದ್ರೆ ನಿನ್ ಜಾತ್ರೆ ಹಾಡುಗಳನ್ನ ಕೇಳೋಕ್ಕಾಗಲ್ತು.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಚುವೆ, ನೀನ್ ಆಡಿರೋ ಸಾಂಗ್ ಎನಿಮಿ ಎಲ್ಲ ನನ್ನ ಹತ್ರ ಬಂದ್ಬಿಟ್ಟವ್ರೆ.
ಲೋ, ಹೊಡೆದು ಬಿಟ್ರು ಅಂತ ಫೀಲ್ ಆಗ್ಬೇಡ, ನಾನು ಇನ್ನೊಂದು ಸಾಂಗ್ ಹೇಳ್ತೀನಿ ಕೇಳು.
ಗಿಜಿ ಬಿಜಿ ಗಿಜಿ ಓ ಓ ಓ ಕಿರಿ ಕಿರಿ ಕಯ ಕಯ ಕೋ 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 ಕಿರಿಯರ ಸರಿಗಮ ಅ ಆ ಇ ಉ ಉ ಎ ಎ I O O O O O.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಹೌದು, ತಿಕಾ ಮುಚ್ಕೊಂಡು ಹೋಗಿರಿ ಅಪ್ಪೋ, ಇಲ್ಲ ಎಕ್ಸಿಟ್ ಆಗ್ಬಿಡ್ತೀನಿ ನಾನು.
ಸರಿ, ಆಗ್ತೀನಿ ನೋಡು.
P90 ಸಿಕ್ತು ಬಿಡು, ಮುಗೀತು ಎಲ್ರ ಕತೆ ಈಗ.
10 minutes later.
ಲೈಲಿ ನೀವು ತಾನೇ 1v4 clutch, ಈಗ ರಕ್ತಪಾತಾನೆ.
ಲೋ, ನೀನು ಮಾಡಿ ಫೈಟಲ್ಲಿ ನನಗೆಲ್ಲ ರಕ್ತ ಹರ್ಬಿಡ್ತು ಕಣ ಲೋ. ನೀನು 1v4 ಯುದ್ಧ ಮಾಡಿರೋ ಖುಷಿಗೆ ಒಂದು ಸಾಂಗ್ ಹಾಕ್ತೀನಿ ಕೇಳು.
ಗೋವಿಂದ ತಿರುಪತಿ ತಿರುಮಲ ವೆಂಕಟೇಶ, ಸ್ವಲ್ಪ ಕಿವಿ ಕೊಟ್ಟು ಕೇಳೋ ಇಲ್ಲಿ ಒಂದು ನಿಮಿಷ.
ಲವ್, ನೀನ್ ಹಿಂಗೆ ಸಾಂಗ್ ಆಡ್ತಾ ಇದ್ರೆ ನಾನು ಕೊತ್ಮೀರಿ ಸೊಪ್ಪು ಗಿಡಕ್ಕೆ ನ್ಯಾಕ ಸುತ್ತೈತೀನಿ. ಫಸ್ಟ್ ಹೋಗಿ ಬೇಗ ರಿವೈವ್ ಹಾಕೋಗು.
ಲೋ ಲೋ, ಇನ್ನೊಂದೇ ಒಂದು ಸಾಂಗ್ ಆಡ್ಬಿಡ್ತೀನಿ.
ಲವ್, ರಿವೈವ್ ಹಾಕು, ಇಲ್ದಾರೆ ನಾನು ಎಕ್ಸಿಟ್ ಐತೀನಿ ಅಷ್ಟೇ ಈಗ.
2,000 years later.
Low, ಬಾರೋ ಇಲ್ಲಿ, ನನ್ನ ಹತ್ರ ಒಂದು ದೊಡ್ಡ ಸೈನ್ಯನೇ ಬಂದದೆ.
ಒಂದು ಸೈನ್ಯ ಇರಲಿ ಇಲ್ಲ 10 ಸೈನ್ಯ ಇರಲಿ, ನಾನಿರೋರ್ಗು ನಿನ್ನ ಯಾರು ಮುಟ್ಟಕ್ಕಾಗಲ್ಲ.
ಲೋ, ನೀನ್ ಡೈಲಾಗ್ ಎಲ್ಕ ಬರ್ತಾ ಇದೀ ಅಂದ್ರೆ ಒಂದು ನಾನ್ ಸಾಯ್ತೀನಿಲ್ಲ, ನೀನ್ ಸಾಯ್ತಿ.
ಲವ್, ಮೇಲ್ಗಡೆ ನಾಕ್ ಮಾಡಿದೆ, ಅದ್ನಾದ್ರೂ ಹೋಗಿ ಕೆಲ್ಲೆತ್ತಿದ್ರಾಯ್ತಾಯ್ತಿತ್ತಲ್ಲ. ಹೋಗ್ಲಿ, ಇವನ್ಗಾದ್ರೂ ಹೊಡಿ. ಇವನ್ ಯಾರ ನನ್ಗೆ ಅಂದ್ರೆ ಹಾಕ್ಬಿಟ್ಟು ಹೋಯ್ತವನೆ. ಲವ್, ಬೇಗ ಹೋಗ್ರಿ ಯಾಕಲ್ಲ, ಎಲ್ರು ಧ್ವಂಸನೇ ಇವಾಗ.
ಇಲ್ಲ ಯಾಕೆ ಹೊಳಿತಾ ಇದ್ದಿ? ಇಲ್ಲಿ ದೊಡ್ಡ ಸೈನ್ಯನೇ ಆಯ್ತು ಕಣೋ.
ಲವ್ ಚುವೆ, ನಾನ್ ಖಾಲಿ ಇಟ್ಮೇಲೆಲ್ಲ ಧ್ವಂಸನೇ.